ನಮಸ್ಕಾರ ರೀ ಎಲ್ಲರಿಗೂ, welcome back to my new vlog. So ಇವತ್ತು ಮುಂಜಾನೆ ಮುಂಜಾನೆ ಚಾ ಕುಡ್ಕೊತ ನಾ ಟೆರಸ್ ಮೇಲೆ ಬಂದೇನ್ರಿ. ಎಲ್ಲ ಕಾಯಿಪಲ್ಯ ಗಿಡಗಳ ನೋಡಾಕತ್ತೀನಿ, ಹೆಂಗ್ ಬಂದವು ಏನಂತೇಳಿ. ಈ ಜುಕ್ಕುನಿ ಅಂತೂ ಚಲೋ ಬಂದೈತಿ, ಆದ್ರ ಇಷ್ಟಿಷ್ಟಾಗಿ ಎಲ್ಲಾ ಇರುವಿಗಳು ತಿಂದ್ ಹೊಂಟಿದ್ದು ರೀ. ಇನ್ ಬೇರೆ ಬೆಂಡೆಕಾಯಿ ಮತ್ತ ಗೆವಡಿಕಾಯಿ ಎಲ್ಲ ಚಲೋ ಬಂದಿದ್ದು. ಸೊ ಎಳಿ ಬಿಸ್ಲಾಗ ನಾ ಇಲ್ಲಿ ಎಲ್ಲಾ ಗಿಡಗಳಿಗೆ ನೀರ್ ಹಾಕಾಕತ್ತೀನ್ರಿ, ಎಷ್ಟ್ ಮಸ್ತ್ ಅನ್ಸಾಕತ್ತಿತ್ತು. ಮತ್ತ ಇವು ಬ್ರೋಕ್ಲಿ, ಕ್ಯಾಬೇಜ್ ಮತ್ತ ಫ್ಲವರ್ ಅಂತೂ ಮಸ್ತ್ ಬಂದಿದ್ದು. ಆದ್ರ ಈ ಸೈಡ್ದು ಬಿಸ್ಲಾಗ ಫುಲ್ ಎಲ್ಲಾ ಒಣಗಾತಾವು. ಅದಕ್ಕ ಅದಕ್ಕ ನೆರಳ ಸಂಬಂಧ ಮೇಲೆ ಶೆಡ್ನೆಟ ಜಲ್ದಿನ ಬಡ್ಯಾವ್ರದೇವು, ಅಂದ್ರ ಚಲೋ ಬರ್ಲಿ ಅಂತ ಹೇಳಿ.
ಈಗ ನಮ್ಮ ಪನ್ನುಗ ನೀರ್ ಹಾಕಕ್ ಹಚ್ಚಿದೇವ್ರಿ. ಪನ್ನು ಏನೇನೈತ್? ಸೊ ಎಲ್ಲ ಎಷ್ಟ್ ಮಸ್ತ್ ಬರಾತಾವು. ಆದ್ರ ಸ್ವಲ್ಪ ಇಲ್ಲಿ ಜಾಗ ಅದಕ್ಕೆ ಕಡಿಮೆ ಬೀಳತೈತಿ, because ಎರಡೆರಡು ಹಚ್ಚಿದೇನು. ಇದು ಬ್ರೋಕ್ಲಿ ನೋಡ್ರಿ ಎಷ್ಟು ಮಸ್ತ್ ಬಂದೈತಿ. ಆ್ಯಂಡ್ ಇದು ಫ್ಲವರ್ ಎರಡು ಹಚ್ಚೀನಿ. ಜಾಸ್ತಿ ಅಂದ್ರ ನೀವು ನೋಡ್ಬೋದ್ರಿ, ಬ್ರೋಕ್ಲಿನ ಹಚ್ಚಿದೇನು. ಓಡಿ ಹೋದಳು ನೋಡ್ರಿ ಪನ್ನು ನೀರ್ ಹಾಕ್ತೇನಂತ ಹೇಳಿ. ಸೊ ಜಾಸ್ತಿ ಬ್ರೋಕ್ಲಿ ಹಚ್ಚಿದೇನು, ಯಾಕಂದ್ರ ಬ್ರೋಕ್ಲಿ ಬರಂಗಿಲ್ಲ ಅಂತಾರು, ಬಟ್ ಎಷ್ಟ್ ಮಸ್ತ್ ಬರತಾವ್ ನೋಡ್ರಿ. ಎಷ್ಟು ದೊಡ್ಡದಾಗೈತಿ, ಆಕ್ಚುಲಿ ಅದ ದೊಡ್ಡದಾಗೈತಿ. ಇವು ಎರಡು ಬ್ರೋಕ್ಲಿ ಇದಾವು, ಇದು ಫ್ಲವರ್ ಐತಿ, ಇದು ಎಲ್ಲಾ ಬ್ರೋಕ್ಲಿ ಐತಿ ನೋಡ್ರಿ. ಸೊ ಸದ್ಯಕ್ರ ಈ ತರ ಆಗೈತಿ, ಇನ್ನ ಸ್ವಲ್ಪ ಸ್ವಲ್ಪ ಮೆಸ್ ಐತಿ, ಇದು ಮಣ್ಣೆಲ್ಲ ತುಂಬೋದೈತಿ. ಆ್ಯಂಡ್ ಈ ಸೈಡ ಹಿಂಗ ಕಿರೇಟೆಲ್ಲ ಹಚ್ಚಿ ಗಿಡಗಳು ಮತ್ತೆ ಹಚ್ಚಿದೇನು. ಇಲ್ಲಿ ಆಲೂಗಡ್ಡೆ ಹೆಚ್ಚಿದೇನು ನೋಡ್ರಿ, ಬರಾತೈತಿ. ಆ್ಯಂಡ್ ಈ ಸೈಡೆಲ್ಲ ಹಿಂಗೆ ಮಾಡಿದೇನು. ಸೊ ಇಲ್ಲಿ ಏನು ಪ್ರಾಬ್ಲಮ್ ಆಗತೈತಿ ಅಂದ್ರೆ, ಈ ಸೈಡ್ದು ಪಾಪ ಬಿಸ್ಲಾಗ ಒಣಗಿ ಹೆಂಗಾಗತ್ತಾವ ನೋಡ್ರಿ ಅವ, ಪೂರ್ತಿ ಎಲ್ಲ ಒಣಗತ್ತಾವ ಎಷ್ಟು ನೀರು ಹಾಕಿರೋನು. ಸೊ ಇವನ್ನೆಲ್ಲ ಈಗ ಈಚೆ ಕಡೆ ಸೆಟ್ ಮಾಡಾಕಿದೇನು, because ನೆರಳಾಗಿದ್ರೆ ಜಾಸ್ತಿ ಗ್ರೋ ಮಾಡ್ತಾವು ಮತ್ತು ಚಲೋ ಬೆಳೆ ಕೊಡ್ತಾವು. ಅದಕ್ಕೆ ನೀರು ಹಾಕ್ತೇನಂತ ಓಡಿ ಹೋಗಿಳ್ರಿ, ಈಗ ಮತ್ತೆ ಬಂದಳು ನೋಡ್ರಿ ನಮ್ಮ ಪನ್ನು. ನಮ್ಮ ಪನ್ನು ಎಷ್ಟು ದೊಡ್ಡಕ್ಕೆ ಆಗಿದಾಳೆ, ಇನ್ನ ಹಗ್ಗ ಆಡ್ಕೊರುವತ್ ನೋಡ್ರಿ. ಬರಂಗಿಲ್ಲೋ ಪನ್ನುಗ್ ಬರಂಗಿಲ್ಲೋ.
ಸೊ ಎಲ್ಲಾ ಗಿಡಗಳಿಗೆ ನೀರ್ ಹಾಕಿ ನಾ ತೆಳಗ್ ಬೈನ್ರಿ.
ಏನಂದ್ರೆ ನಾಳೆ ನಾ ಅನ್ನಪ್ರಾಶನ ಮಾಡಾಕಿದ್ದೇನು, ಆದ್ರೆ ಇವತ್ತ ಒಂದ ಹಾಫ್ ಇಯರ್ದ ಸಿಕ್ಸ್ ಮಂತ್ದ ಬರ್ಡೇ ಸೆಲೆಬ್ರೇಷನ್ ಮಾಡಾಕಿದ್ದೇನು. ಆ್ಯಕ್ಚುಲಿ ಸೆವೆಂತ್ ಮಂತ್ ಸ್ಟಾರ್ಟ್ ಆಗಿ ಅದು ಮುಗ್ಯಾಕೆ ಬಂತು ಅಂದ್ರೂ ನಾ ಇನ್ನೂ ಒಂದು ಹಾಫ್ ಇಯರ್ ಬರ್ಡೇ ಸೆಲೆಬ್ರೇಷನ್ ಮಾಡಿಲ್ಲ, ಅನ್ನಪ್ರಾಶನ ಮಾಡಿಲ್ಲ. ತುಂಬಾ ಲೇಟ್ ಆಗೈತಿ. ಯಾಕಂದ್ರೆ ಅವಂಗೆ ಹುಷಾರಿರ್ಲಿಲ್ಲ, ನನಗೆ ಹುಷಾರಿಲ್ಲ. ಆಲ್ರೆಡಿ ನೀವು ರೀಲ್ ನೋಡ್ತೀರ, ನಮ್ಮ ರೀಲ್ಸ್ ನೀವು ನೋಡ್ತೀರ, ನಿಮ್ಗೆ ಗೊತ್ತಾಗಿರ್ಬೇಕು. ಸೊ ಇನ್ನು ತಡ ಕೊಡೋದು ಬೇಡ, ನಮ್ಮ ಪಿಲ್ಲುಗೆ ಹಸು ಆಗತ್ತವ ಈಗ ಜಾಸ್ತಿ. ಅದಕ್ಕೆ ನಾ ಇವತ್ತು ಒಂದು ಹಾಫ್ ಇಯರ್ ಬರ್ಡೇ ಸೆಲೆಬ್ರೇಷನ್ ಮಾಡಿ ನಾಳೆ ಅನ್ನಪ್ರಾಶನ ಮಾಡಿದ್ದೇನ್ರಿ. ಸೊ ಇಲ್ಲಿ ನಾ ಇಲ್ಲಿ ಡೇಟ್ದ ನೋ ಶುಗರ್ ಮತ್ತು ನೋ ಮೈದಾ ಒಂದು ಹೆಲ್ದಿ ಕೇಕ್ ಮಾಡಕ್ಕಿದೇನು. ಅದನ್ನ ನಾ ಶಿವಾರ್ತನ ಕೈಲೇ ಕಟ್ ಮಾಡ್ಸಕ್ಕಿದ್ದೇನೆ ಇವತ್ತ ಹಾಫ್ ಇಯರ್ ಬರ್ಡೇಕ. ಸೊ ಅದನ್ನ ಹೆಂಗ್ ಮಾಡೋದಂತ ಕ್ವಿಕ್ಲಿ ತೋರಿಸ್ತೇನು. ನಾ ಏನ್ ಮಾಡಿನಂದ್ರ ರೀ, ಇದ್ರೊಳಗ ಮೊದ್ಲ ಖಜೂರಿ ಒಂದ್ ಕಪ್ ಹಾಲು ಒಳಗ ಒಂದ್ ಕಪ್ ಖಜೂರಿನ ನೆನ್ಯಾಕ ಹಾಕಿನು. ಸೊ ಇಲ್ಲಿ ನೋಡ್ಬರ್ರಿ ನೀವ, ಅದನ್ನ ನಾ ಈಗ ಮಿಕ್ಸಿ ಒಳಗ ಗ್ರೈಂಡ್ ಮಾಡ್ಕೊಂಡೇನು. ಸೊ ಈ ತರ ಫೈನ್ ಪೇಸ್ಟ್ ರೆಡಿ ಮಾಡ್ಕೋಬೇಕ್ರಿ. ಇದ್ರೊಳಗ ನಾ ಈಗ ಇನ್ನೊಂದು ಕಪ್ಪ ಹಾಲು ಹಾಕಾಕಿದೇನು. ಆದ್ರೆ ಈ ಬ್ಲೆಂಡರ್ ಒಳಗೆ ಏನ್ ನಾವು ಖಜೂರಿ ಸಣ್ಣ ಮಾಡಿರ್ತಿರ್ಲ, ಅದ್ರೊಳಗ ಇನ್ನೊಂದ್ ಸ್ವಲ್ಪ ಮಿಕ್ಸ್ ಮಾಡಿ ಹಾಕೋಕಿದೇನು. ಈಗ ಅದು ಇನ್ನೊಂದ್ ಕಪ್ ಹಾಲು ಇದ್ರೊಳಗ ಎಕ್ಸ್ಟ್ರಾ ನಿಮ್ಗೆ ಈಗ ತೋರಿಸ್ದಂಗ ಅದನ್ನ ಸ್ವಲ್ಪ ಮಿಕ್ಸ್ ಮಾಡ್ಕೊಂಡ ಅದನ್ನ ನಾ ಈಗ ಆ್ಯಡ್ ಮಾಡತ್ತೇನ್ರಿ. ಈ ಟೈಪ್ ಹಾಲು ಹಾಕಿದ್ಮೇಲೆ ಏನಂದ್ರ ರೀ, ಈಗ ಇದ್ರೊಳಗ ನೀವು ಸನ್ಫ್ಲವರ್ ಆಯಿಲ್ನು ಹಾಕೋಬಹುದು, ವೆಜಿಟೇಬಲ್ ಆಯಿಲ್ನು ಹಾಕೋಬಹುದು, ಅಥವಾ ತುಪ್ಪನೂ ಹಾಕೋಬಹುದು. ಅದು ಎರಡು ಟೇಬಲ್ ಸ್ಪೂನ್. ನಾ ಈಗ ತುಪ್ಪ ಹಾಕಿದ್ದೇನ್ರಿ, ಆಪ್ಷನಲ್ ನೀವು ವೆಜಿಟೇಬಲ್ ಆಯಿಲ್ನು ಹಾಕೋಬಹುದು. ಸೊ ಎರಡು ಟೇಬಲ್ ಸ್ಪೂನ್ ನಾ ಇಲ್ಲಿ ತುಪ್ಪ ಆ್ಯಡ್ ಮಾಡತ್ತೇನು. ನಾ ನೋಡ್ರಿ ಇಲ್ಲಿ three fourth cup cocoa powder ತಗೊಂಡೇನು. So chocolate powder ಇರ್ತೈತಿ ನೋಡ್ರಿ, ಅದಕ್ಕೆ ಕೋಕೋ ಪೌಡರ್ ಅಂತಾರು. So cocoa powder three fourth cup ಹಾಕಾತೇನು. ಅಂದ್ರೆ ಒಂದು ಬೌಲ್ ನೀವು ಫುಲ್ ಗೋಧಿ ಹಿಟ್ಟು ಹಾಕಿದ್ರ ಅದ್ರದ ಅರ್ಧಕ್ಕಿಂತ ಅರ್ಧ ಅಂದ್ರೆ ತ್ರೀ ಫೋರ್ತ್ ಕಪ್ ನಾವು ಇದು ಕೋಕೋ ಪೌಡರ್ ಹಾಕೋಬೇಕು. ತ್ರೀ ಫೋರ್ತ್ ಕಪ್ ನಾವು ಕೋಕೋ ಪೌಡರ್ ಹಾಕಿದ್ಮೇಲೆ ಒಂದು ಕಪ್ ನಾ ಇಲ್ಲಿ ಗೋಧಿ ಹಿಟ್ಟು ಹಾಕತ್ತೇನ್ರಿ. ಬ್ಯಾಕ್ಗ್ರೌಂಡ್ ನಮ್ಮ Shivarth ಭಾಳ ಅಳತನು. ಸೊ ಈ ಟೈಪ್ ಇದ್ರೊಳಗ ಗೋಧಿ ಹಿಟ್ಟು ಹಾಕೊಂಡ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ಮಿಕ್ಸ್ ಮಾಡ್ಕೊಂಡ ಏನಂದ್ರ ರೀ, ನಾ ಈಗ ಬೇಕಿಂಗ್ ಪೌಡರ್ ಮತ್ತು ಬೇಕಿಂಗ್ ಸೋಡಾ ಹಾಕಾಕಿದೇನು. One tablespoon baking soda and one tablespoon baking powder ಹಾಕತ್ತೇನು. ಪೂರ್ತಿ ಒನ್ ಟೇಬಲ್ಸ್ ಏನು ಹಾಕಾಕತ್ತಿಲ್ರಿ, ನಾ ಸ್ವಲ್ಪ ಸ್ವಲ್ಪ ಹಾಕತ್ತೇನು. ಇದನ್ನ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೇನ್ರಿ. ನಿಮಗೆ ಏನ್ರ ಹಿಂಗೆ ಗಟ್ಟಿ ಅನ್ಸಿದ್ರೆ ಏನು ಮಾಡ್ಬೇಕಂದ್ರೆ ಇನ್ನೊಂದು ಸ್ವಲ್ಪ ಹಾಲು ಹಾಕೋಬೇಕು. ಯಾಕಂದ್ರೆ ಕೇಕ್ದ ಯಾವಾಗಲೂ ಬ್ಯಾಟರ್ ಸ್ವಲ್ಪ ರನ್ನಿಂಗು ಅಲ್ಲ ಮತ್ತು ಭಾಳ ಗಟ್ಟಿನೂ ಅಲ್ಲ, ಆ ಮಿಡಲ್ ಕನ್ಸಿಸ್ಟೆನ್ಸಿದಾಗಿರಬೇಕು. ಅದಕ್ಕಾಗಿ ಇನ್ನೊಂದು ಸ್ವಲ್ಪ ಹಾಲು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತೇನು. ನೋಡ್ರಿ, ಹಾಲು ಹಾಕಿದ್ಮೇಲೆ ಈ ಥರ ಕನ್ಸಿಸ್ಟೆನ್ಸಿ ಆಗೈತಿ. ಸೊ ಇಷ್ಟಾದ್ರೆ ಸಾಕು. ಈ ಥರ ಕೇಕ್ ಪ್ಯಾನ್ ತೊಗೊಂಡೇನ್ರಿ, ಸ್ಕ್ವೇರ್ದ ಯಾವ್ದು ಭೀ ತೊಗೋಬೋದು. ಇದಕ್ಕೆ ನಾ ತುಪ್ಪ ಹಚ್ಕೊಂಡೇನು ಮತ್ತು ಸ್ವಲ್ಪ ಹಿಟ್ಟು ಹಚ್ಕೋತೇನು. ಮತ್ತು ಇದ್ರೊಳಗೆ ನಾವು ರೆಡಿ ಮಾಡಿದಂಥ ಈ ಬ್ಯಾಟರ್ನ ಹಾಕೋಬೇಕು. ಸದ್ಯಕ್ಕೆ ಬ್ಯಾಕ್ಗ್ರೌಂಡ ನಮ್ಮ ಪನ್ನು ಕ್ಯಾಮ್ರಾಮ್ಯಾನ್ ಆಗಿರ್ರಿ. ಈಗ ನಾ ಆಗಿದೇನು, ಆಕೆ ಕೇಕ್ ಮಾಡೋದು ನೋಡೇಕಿದಾಳತ್ತ. ಅದಕ್ಕೆ ಎಕ್ಸಾಮ್ ಇದ್ರ ಬಿ ಇಲ್ಲಿ ಬೈಂದಾಳು, ಆದ್ರ ಪಾಪ ಹೆಲ್ಪ್ ಮಾಡ್ಕದಾಳು. ಮಮ್ಮಿ ಇಲ್ಲಿ ಯಾನ್ ಪಲ್ಯ ಮಾಡ್ಕದಾರು. ಸೊ ಇದ ಕೇಕ್ ಬ್ಯಾಟರ್ ಏನೈತಿ ನೋಡ್ರಿ, ಈ ಟೈಪ್ ಹಿಟ್ಟು ಹಚ್ಕೊಂಡ ಈಗ ಹಾಕೋಬೇಕು. ಹಾಕ್ ಪನ್ನು ಇದ್ರೊಳಗೆ ಸಾವ್ಕಾಸ್.
ನಮ್ಮ ಪನ್ನು ಕೇಕ್ ಮಾಡ್ತಾಳ್ರಿ. ಹಾಕ್ರಿ ಪನ್ನು ಮೇಡಮ್, ಎತ್ತಿತ್ರಿ ನಿಮ್ಗ? ಆ ಗುಡ್. ಸೊ ಈ ಟೈಪ್ ಹಾಕೊಂಡ ಚೆನ್ನಾಗಿ ಅದನ್ನ ಟ್ಯಾಪ್ ಟ್ಯಾಪ್ ಬಡಿಬೇಕು, ಯಾಕಂದ್ರ ಅದ್ರೊಳಗ ಏನು ಗುಳ್ಳಿ ಎಲ್ಲ ಉಳಿಬಾರ್ದು. ಸೊ ಒಂದ ಬುಟ್ಟಿ ಇಟ್ಕೊಂಡ ಈಗ ನಾ ಉಪ್ಪು ಹಾಕತ್ತೇನ್ರಿ ತೆಳಗೆಲ್ಲ. ಮೊದ್ಲ ಇದನ್ನ ಒಂದ್ ಹತ್ತು ನಿಮಿಷ ಹಿಂಗ ಉಪ್ಪು ಹಾಕೊಂಡ ಕಾಸ್ಕೊಂಡ ರೆಡಿ ಮಾಡ್ಕೋಬೇಕು. ನಾವೇನ್ ಕಾಜು ಕಟ್ ಮಾಡಿದೇವ್ ನೋಡ್ರಿ, ಅದನ್ನ ಮ್ಯಾಲೆ ಡೆಕೋರೇಷನ್ ಸಂಬಂಧ ಹಾಕತೇನು. ರೆಡಿ ಆಗೈತ್ರಿ ನಮ್ ಪನ್ನುಗ ಈಗ ತಿನ್ನುವಂಗ ಅನ್ಸ್ತೈತ. ಸೊ ಈಗ ಹಿಂಗ ಬುಟ್ಟ್ಯಾಗ ಇಡಾತೇನು ನೋಡ್ರಿ. ಇಲ್ಲಿ ಸೈಡ್ಕೆಲ್ಲ ಉಪ್ಪು ಹಾಕಿ ನಡುಕ್ ಒಂದ್ ಪ್ಲೇಟ್ ಇಟ್ಟ ಹಿಂಗ ಇಡಾತೇನು. ಇದ್ರ ಮೇಲೆ ಫುಲ್ ಒಂದ್ ಪ್ಲೇಟ್ ಮುಚ್ಚಿ ಕವರ್ ಮಾಡ್ತೇನು. ಮತ್ ಹೆಂಗ ಆಗ್ತೈತಿ ಅಂತ ನಿಮ್ಗೆ ತೋರ್ಸೇನು. ಅಷ್ಟು ತನಕ ನೀವ್ ಏನ್ ಮಾಡ್ಬೇಕಂದ್ರ ಸಬ್ಸ್ಕ್ರೈಬ್ ಮಾಡ್ರಿ ಹೊಸದಾಗಿ ನೋಡಕತ್ತಿದ್ರ, ಹಂಗ ಕಾಮೆಂಟ್ ಮಾಡ್ರಿ ನಮ್ ವ್ಲಾಗ್ಸ್ ಬಗ್ಗೆ ನಿಮ್ಗೆ ಹೆಂಗ ಅನ್ಸಾತೈತಿ ಅಂತೇಳಿ, ಅಥವಾ ಮುಂದ್ ಬರುವ ವ್ಲಾಗ್ಸ್ದಾಗ ಏನ್ ಕಂಟೆಂಟ್ ತರ್ಬೇಕಂತೇಳಿ. ಮತ್ತೆ ಇಷ್ಟ ಆದ್ರ ಲೈಕ್ ಮಾಡ್ರಿ. ಇಂಥದೆಲ್ಲ ಹೆಲ್ದಿ ಕೇಕ್ ನಮ್ ಪನ್ನು ತಿನ್ನಂಗಿಲ್ಲ ತರೇಕಿಗೆ ಶುಗರ್ ಬೇಕತ್ತ, ಮತ್ತೇನ್ ಬೇಕತ್ರೊಳಗ?
ಕ್ರೀಮ್ ಕ್ರೀಮ್ ಕ್ರೀಮ್
ಹಾಂ, ಕ್ರೀಮ್ ಬೇಕತ್ರಿ ಅದ್ರೊಳಗ ನಮ್ಮ ಪನ್ನುಗ. ನಾವೇನು ಕ್ರೀಮ್ ಅದು ಏನು ಹಾಕಂಗಿಲ್ಲ, same as it is cut ಮಾಡೋರ್ದೇವು ಶಿವಾರ್ತನ ಸಂಬಂಧ. ಆದ್ರೆ ಈಕೆ ತಕರಾರು ಮಾಡ್ಕೊಳಲ್ರಿ ಇಲ್ಲಿ. ಸೊ ನೋಡ್ರಿ, ನಾ ಕೇಕ ಪ್ಯಾನ್ದಾಗಿನ ತೆಗದೇನು ಆ್ಯಂಡ್ ಎಟ್ ಮಸ್ತ್ ಓಪನ್ ಆತು ಆ್ಯಂಡ್ ಕಾಣಾಕ ಎಟ್ ಮಸ್ತ್ ಕಾಣತೈತಿ. ಸೊ ನೋಡಿದ ಕೂಡ್ಲೇನ ತಿನ್ಬೇಕು ಹಂಗ ಅನ್ಸಾತೈತಿ. ಹಿಂಗ ನೀವು ಮನ್ಯಾಗ ಹೆಲ್ದಿ ಕೇಕ್ ರೆಸಿಪಿ ಖಂಡಿತ ಟ್ರೈ ಮಾಡ್ರಿ ಮತ್ತು ಹೆಲ್ದಿ ಆಗಿರ್ರಿ. ಇನ್ನು ಮುಂದೆ ನಮ್ಮ ಮನ್ಯಾಗ ಯಾರ ಬರ್ಡೇ ಇದ್ರೆ ಹಿಂಗ ಮಾಡಕ್ಕಿದೇನ್ರಿ ನಾ ಅಂತೂ. ಸೊ ಕೇಕ್ ಅಂತೂ ಆಗೈತಿ ಮಸ್ತ್. ಈಗ ಮಸ್ತ್ ಮಸ್ತ್ ಡೆಕೋರೇಷನ್ ಮಾಡೋದೈತಿ, ಇನ್ನ ಡೆಕೋರೇಷನ್ ಮಾಡ್ನು ಅಂತ ಬರ್ರಿ. ಆ್ಯಂಡ್ ಇಲ್ಲಿ ನಮ್ಮ Shivarth ನೋಡ್ರಿ, ಅವರ ಪನ್ನು ಅಕ್ಕನ್ ಕುರ್ಚಿ ಮೇಲೆ ಕೂತಿದ ಆರಾಮ್ ಶಿರಿ.
ನಂದ ಎಲ್ಲ ಬರೇ.
ನೀ ಏನ್ ಕುಂಡಕ್ಕಿದ ಈಗ? ಎಟ್ ಕ್ಯೂಟ್ ಕಾಣತ್ತ ಡೋಮು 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 Shivarth. ಯಾರ್ ಕುರ್ಚಿ ಮೇಲೆ ಕೂತಿದ್ದೀರಿ ನೀವ? ಎಟ್ ಚಂದ ಕುಯ್ದ ನೋಡು. ಮುಂದ್ ಬೀಳ್ತಪ್ಪನು Shivarth. ಏ Shivarth, ಯಾನ್ ಮಾಡ್ಕೊಂಡಿದ್ದಿ ನಿಂಗೆ? ಯಾನ್ ಮಾಡ್ಕೊಂಡ್ Shivarth?
ಒಂದ್ ಕಡೆ ಶಿವಾರ್ತನ ಪನ್ನು ಆಡ್ಸ್ಕತ್ತಿಳ್ರಿ, ಮತ್ ಒಂದ್ ಕಡೆ ನಾ ಅವ್ರ ಡೆಕೋರೇಷನ್ ಮಾಡ್ಕತ್ತಿದ್ದು ನಮ್ ಶಿವಾರ್ತದ ಹಾಫ್ ಇಯರ್ ಬರ್ಡೇ ಸೆಲೆಬ್ರೇಷನ್ ಮಾಡಕ. ಅಷ್ಟ ಸಿಂಪಲ್ ನಾವ ಮನ್ಯಾಗಿನವ್ರನ್ನೆಲ್ಲ ಕೇಕ್ ಕಟ್ ಮಾಡೋರಿದ್ದು ಅಂಡ್ ಈ ತರ ಕೇಕ್ ಡೆಕೋರೇಷನ್ ಎಲ್ಲ ಮಾಡಾಕತ್ತೀನ್ರಿ. ಅವರು ನನ್ಗ ಹಿಂದ್ ಬ್ಯಾಕ್ ಗ್ರೌಂಡ್ ಡೆಕೋರೇಷನ್ ಮಾಡಾಕ ಹೆಲ್ಪ್ ಮಾಡಾಕತ್ತಿರು. ಮಮ್ಮಿ ಇಲ್ಲಿ ಶಿವಾರ್ತನ್ ತಗೊಂಡ್ ಕೂತಿರು. ಅಂಡ್ ಫೈನಲಿ ನಮ್ ಡೆಕೋರೇಷನ್ ಹಿಂಗಾಗಿತ್ತು.
Birthday to
Happy birthday to you. Cap ತೆಗೀರಿ ಅದು. Happy birthday to you Shiva. ಏ ಅಟ್ ತಿನ್ಸೋದಿಲ್ಲ, ಸುಮ್ ಹಂಗ ಅಷ್ಟೇ ಇಡಿ.
ಚೂರಕ್ಕಲ್ಲ.
ಆಯ್ ಪನ್ನು ಅಷ್ಟ ಹಾಕೋದಿಲ್ಲ. ಸೊ ಶಿವಾರ್ಥಗ ಇಲ್ಲಿ ಕೇಕ್ ಕಟ್ ಮಾಡಿ ಫೋಟೋಗ ಅಂತೇಳಿ ಮುಂದೆ ಕೇಕ್ ಇಡಾನ. ಅವ ಎಲ್ಲ ತಗೊಂಡ್ ತಗೊಂಡ್ ಬಾಯಾಗ ಹಾಕೋಕತ್ತಿದ್ದ. ಸೊ ಆಲ್ಮೋಸ್ಟ್ ಎಲ್ಲ ಕೇಕ್ ಕಟ್ ಮಾಡಿ ಫೋಟೋ ಶೂಟ್ ಮಾಡಿದ್ವು ರೀ. ಸೊ ನೆಕ್ಸ್ಟ್ ಡೇ ನಾ ಈ ಲಾಗ್ನ ಕಂಟಿನ್ಯೂ ಮಾಡಾತೇನು. ನೆಕ್ಸ್ಟ್ ಡೇ ಸಂಜಿಕ ನಾವು ಅನ್ನಪ್ರಾಶನ್ ಮಾಡವ್ರಿದ್ದು ಶಿವಾರ್ಥಂದ, because already ಈಗ ಸೆವೆಂತ್ ಮಂತ್ ಆಗಾಕ್ ಬಂದೈತಿ ಅವಂದ. ಇನ್ನ ನಾವು ಅನ್ನಪ್ರಾಶನ್ ಮಾಡಿಲ್ಲ, because ಅವಂಗ ನೆಗಡಿ ಎಲ್ಲ ಬಂದಿತ್ತು ಫುಲ್ ಅದಕ್ಕೆ. ಸೊ ಎಲ್ಲ ಮಾಮಿಗಳು ಬಂದಿರು, ಅದಕ್ಕೆ ಇವತ್ತು ರೈಟ್ ಟೈಮ್ ಅಂಥೇಳಿ ಎಲ್ಲ ಡೆಕೋರೇಷನ್ ಮಾಡಿದ್ವು ರೀ ಈ ಟೈಪ. ಮತ್ತೀಗ ನಮ್ಮ ಶಿವಾರ್ಥಂದ ಅನ್ನಪ್ರಾಶನ್ ಮಾಡವ್ರದೇವು. ಎಲ್ಲ ಮಾಮಿಗಳ ಮತ್ತು ಪೌನೇರ ನಮ್ಮ ಅಕ್ಕಗಳು ಎಲ್ಲರೂ ಕೂಡಿ ಆರತಿ ಮಾಡಿ ಶಿವಾರ್ಥಗ ಫಸ್ಟ್ ಟೈಮ್ ನಾವ ಅನ್ನ ತಿನ್ಸಿದ್ವು ರೀ ಇವತ್ತ. ಸೊ ಇದಲ್ದ ನಮ್ದ ಎರಡ್ ಕಾರ್ಯಕ್ರಮ ಇದ್ದು. ಮತ್ತ ನಮ್ ಶಿವಾರ್ಥ ಅಂತೂ ಒಟ್ಟ ಗಪ್ಕೊಂಡುಲಾಗಿದ್ರಿ ಅಂತತ್ರಾಗ ಏನ್ರ ಅವ್ನ್ ತಿನ್ಸಾಕ್ ಹೋದ್ರ ಅದನ್ನ ಹಿಡದ್ ಮುಂದ ಅವನವನ ಬಾಯಾಗ ಹಾಕೋಕತ್ತಿದ್ದ. ಇದಾಗನ ನೆಕ್ಸ್ಟ್ ಪ್ರೋಗ್ರಾಮ್ ಇತ್ರಿ. ನಾವಿಲ್ಲಿ ರೊಕ್ಕ, ಪೆನ್ನ, ಬುಕ್ಕ, ಸೊ ಈ ಟೈಪ್ ಬೇರೆ ಬೇರೆ ಐಟಮ್ ಇಟ್ಟಿದ್ದು. ಅಂಡ್ ನಮ್ ಶಿವಾರ್ಥ ಯಾವ್ದು ಮೊದಲು ತಗೋತಾ ಅಂತ ಹೇಳಿ.
ನೋಡಿ ಕದ್ರ.
ಬಟ್ ಅವ ಬಂದ್ ಮೊದ್ಲ ರೊಕ್ಕನ ತಗೊಂಡ್ರಿ. ಸೊ ಇದಾಗನ ಇನ್ನೊಂದು ಹೊರಸಲ್ ದಾಟೋ ಶಾಸ್ತ್ರ ಇತ್ತು. ಫಸ್ಟ್ ಟೈಮ್ ಹೊರಸ್ಲ ದಾಟಾನ ನಾವು ಶಿವಾರ್ಥ ತೆಂಗಿನಕಾಯಿ ಹೊಡ್ಯಾವ್ರದ್ದು. ಆದ್ರ ಅವ ಏನ್ ಮಾಡ್ರ ದಾಟುಲಾಗಿದ್ರಿ, ಹಂಗ ಹಿಂಗ ಮಾಡಿ ಅವನ ಹೊರಗ್ ಕರ್ಕೊಂಡು ಮತ್ತ್ ತೆಂಗಿನಕಾಯಿ ಹೊಡೆದು. ಇವತ್ತಿನ ಲಾಗ್ ಇಷ್ಟ ರೀ. ಇಷ್ಟ ಆದ್ರ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡ್ರಿ. ನಮಸ್ಕಾರ.